ಇದ್ದೀನಿ. ಸುಧಿ ಅವರೇ, ಮೊದಲನೇದಾಗಿ ನಾನು ಕೇಳಬೇಕು ಅಂತಿರುವಂಥದ್ದು, ಬಹುಶಃ ಈ ಸಿನಿಮಾದ ನಂತರ ಆ ಕಾಕ್ರೋಚ್ ಬಿಟ್ಟು ಹೋಗ್ಬಿಟ್ಟು ಶುಂಠಿ ನಿಮಗೆ ಸೇರ್ಕೊಂಡ್ಬಿಡುತ್ತೆ ಅಂತ ನಮಗೆ ಫುಲ್ ಕಾನ್ಫಿಡೆನ್ಸ್ ಬರ್ತಾ ಇದೆ ಸಿನಿಮಾ ತಂಡದ ಜೊತೆ ಮಾತಾಡಿದಾಗ. ಈ ಶುಂಠಿ ಸುಧುವಿನ ಪಾತ್ರ ಯಾವ ರೀತಿ ಇದೆ, ದಯವಿಟ್ಟು ಹೇಳ್ಬೇಕು.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ಒಂಚೂರು ಮೈಕ್ ಇಟ್ಕೊಳ್ಳೋ ಭಯ ಆಗ್ತಿದೆ. ಶಿವಣ್ಣನೇ ಸುಮ್ಮನೆ ಕೂತಾಗ ಬಸವಣ್ಣ ಹಾರಾಡಬಾರ್ದು, ಸ್ವಲ್ಪ ಫಂಬಲ್ ಕ್ಷಮೆ ಇರಲಿ. ಮೊದಲಿಗೆ bheema ಕನ್ನಡದ ಸಂಭ್ರಮ. ಆಗ ಆ, ಮಳೆ ಬರುತ್ತೆ, ಮಳೆ ಕರ್ಸಕ್ಕೆ ಹೋಮ ಮಾಡ್ತಿದ್ರಂತೆ. ಈ ಸರಿ ಜನನ್ ಕರ್ಸಕ್ಕೆ bheema ಮಾಡಿದ್ದೀವಿ. ಎಲ್ಲರೂ ತುಂಬಾ bheema ಬಗ್ಗೆ ಈ ಒಂದು ಹದಿನೈದು ದಿನ ಮಾತಾಡ್ಬಿಟ್ಟಿದ್ವಿ, ತುಂಬಾ ಮಾತಾಗಿದೆ. ಹಂಗಾಗಿ ನನ್ಗನ್ಸಿದ ಒಂದೆರಡು ಮಾತು ಆ, ಈ bheema ಬಗ್ಗೆ ನನ್ಗನ್ಸಿದ್ ಹೇಳ್ತೀನಿ. ಆ, ಈಗ ಅಣ್ಣ ಟೀಸರ್ ಹೇಳ್ದಂಗೆ, ವಿಜಯಣ್ಣ ಟೀಸರ್ ಅಲ್ಲಿ ಹೇಳ್ದಂಗೆ, ಈ ಮಕ್ಷಿ, ಪಿಳಾಂಕ, ತಾರ, ರೇಖಾ ಈ ಹಕ್ಕಿಗಳನ್ನ ಇಟ್ಕೊಂಡು ಯಾರು ಬೇಕಾದ್ರೂ ಟೂರ್ನಮೆಂಟ್ ಆಡಿಸ್ಬೋದು. ಆದ್ರೆ ಯಾರೂ ಮುಟ್ಟದ, ಯಾರೂ ನಂಬದ, ಯಾರೂ ಸಾಕದ ಜಂಗ್ಲಿ ಪಟಗಳನ್ನ ಕರ್ಕೊಂಡ್ಬಂದು ಟೂರ್ನಮೆಂಟ್ ಹೊಡಿತೀನಿ ಅಂತಾರಲ್ಲ, ಅದಕ್ಕೆ ಒಂದು ನಾಲ್ಕು ನಾಲ್ಕು ಗುಂಡಿಗೆ ಬೇಕು. ಅದು ವಿಜಯಣ್ಣ ಮಾಡಿದ್ದಾರೆ. ಆಮೇಲೆ ಈ ಸ್ಟಾರ್ ನಟರುಗಳನ್ನ ಇಟ್ಕೊಂಡು ಯಾರು ಬೇಕಾದ್ರೂ ಸುಮ್ನೆ ಸಿನಿಮಾ ಮಾಡ್ಬೋದು. ಸುಮ್ನೆ ಕೂತಿರೋ ಹುಡುಗರೆಲ್ಲ ಕರ್ಕೊಂಬಂದು ನಿಮ್ಮನ್ನ ಸ್ಟಾರ್ ನಟನಾಗಿ ಮಾಡ್ತೀನಿ ಅನ್ನೋದಕ್ಕೆ ಒಂದು ತಾಕತ್ತು ಬೇಕು. ಅದು ಈ ಸಿನಿಮಾದಲ್ಲಿ ಹಣ ಮಾಡಿದ್ದಾರೆ. ದ್ರೋಣನಂತ ವಿಜಯಣ್ಣನಂತ ಗುರು ಇದ್ರೆ ಅರ್ಜುನ ಅಲ್ಲ, ಕುಂಭಕರ್ಣ ಬೇಕಾದ್ರೂ ಬಾಣ ಗುರಿ ಹೊಡಿತಾರೆ, ಅದು ಮ್ಯಾಟರ್ ಅಲ್ಲ. ಇದರಲ್ಲಿ ನಿಜವಾದ ಗೆಲುವೇನು ಅಂತಂದ್ರೆ, ಈಗ ಗುರುಗಳಿಂದ ಶಿಷ್ಯಂದ್ರಿಗೆಲ್ಲ ಹೆಸರು ಬಂದಿದೆ, ಅದು ದೊಡ್ಡ ಸಾಧನೆ ಅಲ್ಲ. ಈ ಶಿಷ್ಯಂದ್ರಗಳಿಂದ ಗುರುಗಳ ಹೆಸರು ಬರ್ಬೇಕು. ಇವತ್ತೇನ್ ವಿಜಯಣ್ಣ ಕರ್ಕೊಂಡ್ ಬಂದಿರೋ ಹುಡುಗರುಗಳು ನೆಕ್ಸ್ಟ್ ಪರ್ಫಾರ್ಮ್ ಮಾಡ್ತಿದ್ರೆ ಅಥವಾ ಅವ್ರೇನ್ ಆಕ್ಟ್ ಮಾಡ್ತಿದ್ರೆ ಯಾರು ಈ ಹುಡುಗರು ಅಂತ ಅಲ್ಲಿರೋರು ಕೇಳ್ಬೇಕು, ಅವ್ರು ಯಾರೋ ಹೇಳ್ಬೇಕು, ಇದು ನಮ್ ವಿಜಯಣ್ಣ ಕರ್ಕೊಂಡ್ ಬಂದಿಲ್ಲ ಆ ಹುಡುಗರು, ವಿಜಯ್ ಸರ್ ಟೀಮ್ ಅವರು ಅಂತ. ಆ ತರ ಈ ಹುಡುಗರುಗಳು ಕೆಲಸ ಮಾಡ್ಬೇಕು. ಇವತ್ತು ಅವರಷ್ಟು ನಂಬಿಕೆ ಕರ್ಕೊಂಡ್ ಬಂದಿದ್ದಾರೆ, ಅವರಿಂದ ಎಲ್ರಿಗೂ ಹೆಸರಾಗಿದೆ, ಅದು ಸಾಧನೆ ಅಲ್ಲ. ಈ ಹುಡುಗರಿಂದ ವಿಜಯಣ್ಣನ್ಗೆ ಹೆಸರಾಗ್ಬೇಕು. ಒಂದು ಈ ಸಿನಿಮಾದಲ್ಲಿ ವಿಜಯಣ್ಣ ಬರೆದಿರೋದು ಬರವಣಿಗೆ ಅಲ್ಲ, ಈ ಹೊಸ ಹುಡುಗರ ಬೆಳವಣಿಗೆ. ಇದನ್ನ ತುಂಬಾ ನೀಟಾಗಿ ಪಾಸಿಟಿವ್ ಆಗಿ ತಗೊಂಡೋಗಿ ಅವ್ರ ಜೀವನದಲ್ಲೂ ಸಿನಿಮಾದಲ್ಲೂ ಅಷ್ಟೂ ಜವಾಬ್ದಾರಿಗಳನ್ನ ಹೊರುವಂತ ಭೀಮನಾಗಿ ಇವ್ರೆಲ್ಲ ಬದಲಾಗಬೇಕು. ಬದಲಾಗ್ತೀರಾ? ಜವಾಬ್ದಾರಿ ತಗೋತೀರಾ? ಸುಮ್ನೆ ಸೀಟಲ್ಲಿ ಕೂತ್ಕೊಂಡು ಆಣೆ ಮಾಡೋದಲ್ಲ, ಮನ್ಸಲ್ಲಿ ನಿಮ್ ಮಾಸಲ್ಲಿ ನಿಂತ್ಕೊಂಡು ಶಪಥ ಮಾಡಿ, ಶೂರ್ ಶಾಟ್ ಹೊಡೆದೇ.
ಹೊಡಿತೀವಿ ಅಂತ. ಸಲ್ಗಲ್ ಹೊಡೆದಿದ್ದೀವಿ, bheemaಲ್ ಹೊಡಿತೀವಿ.
ಅಲ್ಲ, ನೀವು ಮಾತಾಡೋದಕ್ಕಿಂತ ಮುಂಚೆ ಒಂದು ಮಾತು ಹೇಳಿದ್ರು, ಮಾತು ಶುರು ಮಾಡೋದಕ್ಕಿಂತ ಮುಂಚೆ ಶಿವಣ್ಣ ಇದ್ದಾರೆ, ಭಯ ಆಗುತ್ತೆ ಮಾತಾಡೋದಕ್ಕೆ ಅಂತ.
ಆ, ಆ,
ಬಟ್ ನನಗೆ ನಿಮ್ಮ ಮಾತು ಹೇಳಿದ್ಮೇಲೆ ಪರ್ಸನಲಿ ಕೂಡ ಅನ್ಸ್ತಾ ಇರೋದೇನಂದ್ರೆ, ಶಿವಣ್ಣ ಇದ್ದಾಗ ಭಯ ಅಲ್ಲ ಇರೋದು, ಅಲ್ಲಿ ಧೈರ್ಯ ಇರೋದು.
ಆ.
ಅವ್ರ ಎದುರುಗಡೆ ಕೂತ್ಕೊಂಡ್ರೆ ನಮಗೆ ಶಕ್ತಿ ಸಿಗುತ್ತೆ.
ಇಲ್ಲ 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 ಇಲ್ಲ, ಬಿಲ್ಡಿಂಗು ಸ್ಟ್ರಾಂಗ್ ಆಗಿದೆ, ಬೇಸ್ಮೆಂಟ್ ಅಲ್ಲಾಡ್ತಾ ಇದೆ, ನಿಮ್ಗೆ ಕಾಣ್ತಿಲ್ಲ ಅಷ್ಟೇ.
ಅದೇ ನಿಮ್ಮಲ್ಲಿ ಮಾ- ನಿಮ್ಮ ಮಾತಲ್ಲಿ ಕಾಣಿಸ್ತಾ ಇದೆ. ಅಯ್ಯೋ,
ಅದಕ್ಕೆ ಹಿಂಗ್ ತಿರ್ಕೊಂಡು ಈ ಕಡೆ ಆ ಕಡೆ ನೋಡಿ ಹಿಂಗೆ ಮಾತಾಡ್ಬಿಡುತ್ತೆ.
ನೋಡೋಣ ಇವ್ರ ಕತೆ ಏನಾಗಿದೆ ಅಂತ.
ಎಸ್.
ಸರ್, ತಮ್ಮ ಮಾತುಗಳು ತಾವು.